ಗೈಸ್, ರಮ್ಮಿಂದು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮಗೆ ಪಾರ್ಟಿ ಕೊಡ್ಸೋಕೆ ಬಂದಿರೋದು ರಮ್ಯಾ. ಇಲ್ಲೇನೇ ಖರ್ಚಾದರೂ ರಮ್ಮಿಂದೆ. ಅದು ಪ್ರೀತಿ, ಅವಳೇ ಹಣ ಬಾಣ ನಿಂಗೆ ಏನಾದ್ರು ಕೊಡಿಸ್ಬೇಕು ಅಂದ್ಬಿಟ್ಟು 20 ವರ್ಷ ಸರ್ವೀಸಲ್ಲಿ ಫಸ್ಟ್ ಟೈಮ್ ಕರ್ಕೊಂಬತ್ತವಳೆ.
ಅಮ್ಮ, ಆಲ್ರೆಡಿ ಒಂದು ವಿಡಿಯೋ ನೋಡಿದ್ದೆ, ಜ್ಯೂಸ್ ವರ್ಲ್ಡ್ ಕರ್ಕೊಂಡು ಹೋಗ್ಬಿಟ್ಟು ಪಿಜ್ಜಾ ಬರ್ಗರ್ ಎಲ್ಲ ಕೊಡ್ಸಿದ್ದೀನಿ. ಇವಾಗ ಸುಳ್ಳು ಹೇಳ್ತಾವನೆ. ಇಲ್ಲ, ನಾನು ಅವಾಗ ಕೊಡಿಸ್ತೀನಿ ನಮ್ಮ ಅಣ್ಣನಿಗೆ.
ಈ ವರ್ಷದಲ್ಲಿ.
ಈ ವರ್ಷ ಇದೆ ಫಸ್ಟು.
ಅದನ್ನೇ ಹೇಳಿ ನಾನು. ಇಲ್ಲ ನೋಡಿ ಇಲ್ಲಿ.
ಎಲ್ಲಾದ್ರೂ ತಲೆ ಸರಿಯಾಗೈತಾ, ಕೂದಲು ಸರಿಯಾಗೈತಾ, ಅದೇ ನೋಡೋದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರ್ಯಾರು ನಮ್ಮ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಮ್ಮ ಹೇಮಣ್ಣ ನಾಳೆ ಊರಿಗೆ ಹೋಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ಬಳೆಪೇಟೆ ಎಲ್ಲ ಸುತ್ತಾಡ್ಕೊಂಡು ಹಾಗೆ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮೈನಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯ್ಸ್, ನಮ್ಮ ಏರಿಯಾದಲ್ಲಿ ಕರೆಂಟ್ ಇಲ್ಲ
ಖುಷಿ ವಿಚಾರಣ ಅದು.
ನೋಡಿ ಗಾಯ್ಸ್, ನಾವು ಕಾಣ್ತಾನೆ ಇಲ್ಲ. ಬಳೆಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ಕರೆಂಟ್ ಇಲ್ಲ.
ಆದರೂ ಹೋಗ್ತಾ ಇದೀವಿ.
ಅದೇ ನಮ್ಮ ಏನಂತಾರೆ ಅದನ್ನ ಅಣ್ಣ, ನಮ್ಮ ಹುಚ್ಚುತನನ ಅದೇನಂತಾರ ನೋಡಿ, ಇವಾಗ ಸ್ವಲ್ಪ ಕಾಣಿಸ್ತಾ ಇದೆ.
ಹುಚ್ಚುತನ,
ಲೇ, ಅಲ್ಲೇನು ಕಾಣಿಸ್ತದೆ?
ಚಟ,
ನಿಮ್ಮ ಮಕ್ಕಳನ್ನೇ ಕಾಣಿಸ್ತದೆ ಅಲ್ಲಿ.
ಹಾಂ
ಅಭ್ಯಾಸ. ನಮ್ಗೆ ಇಲ್ಲಿ ಬಂದರೆ ಅಲ್ಲಿ ಹೋಗ್ಬೇಕು.
ಹೌದು,
ರಮ್ಯಾ, ಗೋಸ್ಟ್ ಹಂಟಿಂಗ್ ಮಾಡಕ್ ಹೋಗೋಣ ಹಿಂಗೆ ಕೊಳ್ಳೇಗಾಲದಲ್ಲಿ ಗದ್ದೆ ಬೈಲ್ ಕಡೆ. ಗದ್ದೆ ಬೈಲ್ ಕಡೆ ಧ್ರುವ ಓಡ್ಬಿಡ್ತಾನೆ ಚಡ್ಡಿ ಮೇಲೆ ಎತ್ಕೊಂಡು.
ಏನಕ್ಕೆ ಹೋಗ್ಬಿಡ್ತೀರಿ
ಇಲ್ಲೇನು ಕಾಣ್ತಿಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಬಸವರಾಜ್ ಹುಡ್ಕೊಂಡು ಹೊಡಿತೀನಿ ಅಂಗಡಿ ಹಾಕಿಲ್ಲ ಅಂದ್ರೆ ಅವನ್ನ ಸೋತ್ ಬಿಟ್ಟಿರ್ತಾನೆ ನನ್ನ ಐಲ್ಯಾಂಡ್ ಮೇಲೆ ಪಕ್ಕ ಬಂದಿರ್ತಿಲ್ವಾ.
ಅವತ್ತು?
ಗಾಯ್ಸ್, ಕರೆಂಟ್ ಇಲ್ಲ.
ಓ, ಹಾಕಿಲ್ಲ.
ಬಸವರಾಜು ಅಣ್ಣನ ಹುಡ್ಕೊಂಡು ಹೋಗ್ತಾ ಇದೀವಿ. ಹಾಕಿಲ್ವಾ
ಹಾಕೊಂಡ್ ಕಣ
ನೋಡು.
ಇಲ್ಲ ಕಣೆ, ಎಲ್ಲೈತೆ ಅಂಗಡಿಯಲ್ಲಿ?
ಅಲ್ಲಿಲ್ವಾ ಅಂಗಡಿ?
ಗಾಡಿ ಐತಾ? ಒಂದೇ ಇಲ್ಲ, ಮನೇಲಿ ಇರ್ತಾರೆ.
ಅವ್ನು ಎಲ್ಲಿ ಸಿಗ್ತಾನ?
ನೋಡಿ, ನಮ್ಮ ಬಸವರಾಜ ಅಣ್ಣವ್ರ ಅಂಗಡಿ ಓಪನ್ ಇಲ್ಲ.
ಅಯ್ಯ.
ಗೈಸ್, ರಮ್ಮಿಂದು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮಗೆ ಪಾರ್ಟಿ ಕೊಡ್ಸೋಕೆ ಬಂದಿರೋದು ರಮ್ಯಾ. ಇಲ್ಲೇನೇ ಖರ್ಚಾದರೂ ರಮ್ಮಿಂದೆ. ಅದು ಪ್ರೀತಿ, ಅವಳೇ ಹಣ ಬಾಣ ನಿಂಗೆ ಏನಾದ್ರು ಕೊಡಿಸ್ಬೇಕು ಅಂದ್ಬಿಟ್ಟು 20 ವರ್ಷ ಸರ್ವೀಸಲ್ಲಿ ಫಸ್ಟ್ ಟೈಮ್ ಕರ್ಕೊಂಬತ್ತವಳೆ.
ಅಮ್ಮ, ಆಲ್ರೆಡಿ ಒಂದು ವಿಡಿಯೋ ನೋಡಿದ್ದೆ, ಜ್ಯೂಸ್ ವರ್ಲ್ಡ್ ಕರ್ಕೊಂಡು ಹೋಗ್ಬಿಟ್ಟು ಪಿಜ್ಜಾ ಬರ್ಗರ್ ಎಲ್ಲ ಕೊಡ್ಸಿದ್ದೀನಿ. ಇವಾಗ ಸುಳ್ಳು ಹೇಳ್ತಾವನೆ. ಇಲ್ಲ, ನಾನು ಅವಾಗ ಕೊಡಿಸ್ತೀನಿ ನಮ್ಮ ಅಣ್ಣನಿಗೆ.
ಈ ವರ್ಷದಲ್ಲಿ.
ಈ ವರ್ಷ ಇದೆ ಫಸ್ಟ್.
ಅದನ್ನೇ ಹೇಳಿ ನಾನು. ಇಲ್ಲ ನೋಡಿ ಇಲ್ಲಿ.
ಎಲ್ಲಾದ್ರೂ ತಲೆ ಸರಿಯಾಗೈತಾ, ಕೂದಲು ಸರಿಯಾಗೈತಾ, ಅದೇ ನೋಡೋದು. ಗಾಯ್ಸ್, ಬೇಲ್ಪುರಿ ಬಂತು. ನಮ್ಮ ಅಣ್ಣಂಗೆ ಇಷ್ಟ ಅಂತ ತರಿಸಿದ್ದೀನಿ ಅದು.
ಹಾಳು ಮಾಡ ಹಾಳು ಮಾಡಕ್ಕೆ.
ಅಣ್ಣ ಹೆಂಗಿದೆ? ಸೂಪರಾ?
ಸೂಪರ್ಗೆ ಸೂಪರ್.
ನೋಡಿ ಗಾಯ್ಸ್, ಇವನು ಸರ್ಕಲ್ ಗ್ಯಾಪಲ್ಲಿ ಹೆಂಗೈತೆ ಧ್ರುವ? ಇವಾಗ ನಮ್ಮ ಅಣ್ಣಂಗೆ ಗೋಬಿ ಬಂತು. ನಮ್ಮ ಅಣ್ಣ ಬೇಲ್ಪುರಿ ತಿಂತವನೆ.
ಇದ್ರಲ್ಲಿ ಸ್ವಲ್ಪ ತಿನ್ನೆ.
ಬೇಡ ಅಣ್ಣ. ಸೊ ನೆಕ್ಸ್ಟು ಪಾನಿಪುರಿ ತಗೊಂಡಿದ್ದಾರೆ ನಮ್ಮ ಅಣ್ಣ. ಇವನು ಬೇಲ್ಪುರಿ ತಿಂತ ಕೂತವನೆ. ಗೋಬಿ ಆಯಿತು, ನೆಕ್ಸ್ಟ್ ಇವಾಗ ಬೇಲ್ಪುರಿ. ಇನ್ನೇನು ಕ್ಲೋಸ್ ಆಯ್ತು ಅದುವೇ.
ಗಾಯ್ಸ್, ಫೈನಲಾಗಿ ಚೆನ್ನಾಗಿ ತಿನ್ಕೊಂಡೆ ಮನೆ ಕಡೆ ಹೊಂಟ್ರಿ. ಅಣ್ಣ ಹೆಂಗಿತ್ತು?
ಪರವಾಗಿಲ್ಲ, ಚೆನ್ನಾಗಿತ್ತು.
ಅಷ್ಟಕ್ಕಷ್ಟೇ ಅಲ್ವಣ್ಣ?
ಏನೋ ಈ ಸಲ ಇಷ್ಟು ಸೆಟ್ ಆಗಿಲ್ಲ ಗೈಸ್, ಕೈ ಕೈ ಇತ್ತೇನೋ.
ಉಪ್ಪು ಜಾಸ್ತಿ ಉಪ್ಪು ಜಾಸ್ತಿ ಹಾಕ್ಬಿಟ್ಟು.
ನಮ್ಮ ಅಣ್ಣ ಎಲ್ಲ ತಗೊಂಡ, ನಮಗೊಂಚೂರು ಚೂರು ಪ್ರಸಾದ ಕಡೆ ಕೊಟ್ಟ, ತಿಂದ್ರಿ ಅಷ್ಟೇ, ಇನ್ನೇನಿಲ್ಲ.
ಸುಮ್ಮನೆ ಚೆನ್ನಾಗಿಲ್ಲ ಅಂದರೆ ಕಾಸೆಲ್ಲ ಹಾಕಿ ವೇಸ್ಟ್ ಮಾಡಬಾರ್ದು. ಸ್ವಲ್ಪ ಹಿಂಗಿಡಿ ಕ್ಯಾಮ್ರಾ.
ಅದಕ್ಕೆ ಯಾವಾಗಲೂ ಫಸ್ಟು ಒಂದು ತಗೊಂಡು ಆಮೇಲೆ ಶೇರ್ ಮಾಡಬೇಕು.
ಏನು ಮಾಡ್ತಿದ್ಯಲ್ಲ?
ಚೆನ್ನಾಗಿದ್ರೆ ಕಂಟಿನ್ಯೂ, ಇಲ್ಲ ಅಂತಂದರೆ ಅದೇ
ಅಷ್ಟೇ, ಕ್ಯಾನ್ಸಲ್. ಮೊದಲು ನಮ್ಮ ಅಣ್ಣವರ ಚಿಕ್ಕವರಿದ್ದಾಗ ಇಲ್ಲಿ ಕ್ರಿಕೆಟ್ ಆಡ್ತಿದ್ರಂತೆ. ಸೊ ಈಗ ನಮ್ಮ ಅಣ್ಣ ಎಕ್ಸ್ಪ್ಲೇನ್ ಮಾಡ್ತಾರೆ ಏನು ಅಂತ ಹೇಳೋಣ.
ಕಾಪಿ. ಗಾಯ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋದು. ಇದನ್ನ ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋದು. ನಾವು ಚಿಕ್ಕ ಹುಡುಗರಾಗಿದ್ದಾಗ ಇದೇ ನಮಗೆ ಕ್ರಿಕೆಟ್ ಬೋರ್ಡು. ಸೊ ಅಲ್ಲಿ ಬೌಲಿಂಗ್ ಮಾಡ್ತಾಯಿದ್ವಿ. ಅಲ್ಲಿ ನೋಡಿದ್ರೆ ಫಿನ್ಸಿಂಗ್ ಸ್ವಾಮಿ. ಅವಾಗೆಲ್ಲ ಊರಲ್ಲಿ ಗಿಜಿ ಗಿಜಿ ಅನ್ನೋರು ಹುಡುಗರು, ಇವಾಗ ಯಾರು ಹುಡುಗರೇ ಇಲ್ಲ.
ಸೊ ನೆಕ್ಸ್ಟ್ ಡೇ ನಾವು ಬಿರಿಯಾನಿ ಮಾಡಿದ್ರಿ. ಸೊ ಆ ರೆಸಿಪಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ತೀವಿ ಏನು ಅಂತ. ಹಾಗೆ ಚಿಕನ್ ಫ್ರೈ ಕೂಡ ಮಾಡಿದ್ರಿ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಮಾಡ್ತಿದ್ದೀರಾ?
Sunday special biryani,
ಅದ್ರ ಜೊತೆಗೆ
chicken fry ಮಾಡ್ತಾಯಿದ್ದೀವಿ.
ನಮ್ಮಮ್ಮ ಬಿರಿಯಾನಿ ಮಾಡ್ತಾರೆ, ಸೂಪರಾಗಿ ಮಾಡ್ತಾರೆ, ನಂಗೆ ತುಂಬ ಇಷ್ಟ. ಮೈನ್ ಐಟಮ್ ಚಿಕನ್ ತೊಗೊಂಡಿದ್ದೀವಿ 1 kg. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಮೊಸರು, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ತುಪ್ಪ, ಬಿರಿಯಾನಿ ಪೌಡರು, ಪಲಾವ್ ಎಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ, ಸೌತೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಿಷ್ಟು ಬಿರಿಯಾನಿಗೆ ಹಾಕೋ ಐಟಮ್ಸು. ಹಾಗೆ ಅಕ್ಕಿ. ಸೊ ಇವಾಗ ಸ್ವಲ್ಪ ರುಬ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಒಂದು 5 ಹಾಕ್ಕೊಂಡಿದ್ದೀವಿ. ಸೊ ಇದಿಷ್ಟು ಹಾಕಿ ರುಬ್ಕೊಂಬರೋಣ ತರ್ತರಿಯಾಗಿ. ಸೊ ಫಸ್ಟು ತುಪ್ಪ ಹಾಕ್ತಿದ್ದೀನಿ, ಹಾಗೆ ಎಣ್ಣೆ ಕೂಡ ಹಾಕ್ತಿದ್ದೀನಿ. ಇವಾಗ ಪಲಾವ್ ಎಲೆ, ಸೋಂಪು ಇದೆಲ್ಲ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಫ್ರೈ ಆಗಬೇಕು. ನೆಕ್ಸ್ಟ್ ಈರುಳ್ಳಿ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟು ಟೊಮೊಟೊನ ಹಾಕ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಟೊಮೊಟೊ ಮತ್ತು ಈರುಳ್ಳಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಬೇಯಿಸಿ ರುಬ್ಕೊಂಡಿದ್ದೀವಲ್ಲ ಅದು ಹಾಕ್ತಿದ್ದೀನಿ. ಹಸಿ ವಾಸನೆ ಹೋಗಬೇಕು. ಯಾವುದೇ ನೀವು ರುಬ್ಬಿರೋ ಐಟಮ್ ಹಾಕಿದ್ರು ಒಂದು 5-5 ನಿಮಿಷ ಬಿಟ್ಟು ಬಿಟ್ಟು ಹಾಕಿ. ನೆಕ್ಸ್ಟು ಮೊಸರು ಹಾಕ್ತಿದ್ದೀವಿ ಒಂದು ಸ್ವಲ್ಪ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ.
ನೆಕ್ಸ್ಟ್ ಇವಾಗ ಬಿರಿಯಾನಿ ಪೌಡ್ರ್ ಹಾಕ್ತಿದ್ದೀವಿ. 1 kgಗೆ 2 ಪ್ಯಾಕೆಟ್ ಹಾಕ್ತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ. ನೆಕ್ಸ್ಟು ಚಿಕನ್ ಹಾಕ್ತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ. ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀವಿ. ಸೊ ಇವಾಗ ನೀರು ಹಾಕ್ತಿದ್ದೀವಿ. ಚೆನ್ನಾಗಿ ನೀರು ಮರಳುತ್ತಿದೆ. ಈ ಟೈಮಲ್ಲಿ ಅಕ್ಕಿ ಹಾಕ್ತಿದ್ದೀವಿ. ಅಕ್ಕಿ ಹಾಕಿದ್ಮೇಲೆ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ಅಕ್ಕಿ ಒಂದು ಅರ್ಧ ಬೆಂದ ಮೇಲೆ ದಮ್ ಕಟ್ಕೊಡ್ತೀವಿ. ಆವಾಗ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ.
ಸೊ ಫೈನಲಾಗಿ ಬಿರಿಯಾನಿ ರೆಡಿಯಾಗಿದೆ. ಇವಾಗ ದಮ್ ಕಟ್ಟಬೇಕು.
ನೆಕ್ಸ್ಟು ಚಿಕನ್ ಫ್ರೈ ಮಾಡ್ತಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕಿದ್ದೀವಿ ಒಂದು ಪ್ಯಾನ್ಗೆ. ಈರುಳ್ಳಿ ಹಾಕ್ತಿದ್ದೀವಿ. ನೆಕ್ಸ್ಟು ಟೊಮೊಟೊ ಹಣ್ಣು ಹಾಕ್ತಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀವಿ. ಚಿಕನ್ ಮಸಾಲ ಪೌಡ್ರ್ ಹಾಕ್ತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಧನಿಯಾ ಪೌಡ್ರ್ 1 ಚಮಚ ಹಾಕ್ತಿದ್ದೀವಿ. ಅಚ್ಚ ಖಾರದ ಪುಡಿ 1 ಚಮಚ, ಗರಂ ಮಸಾಲ 1 ಚಮಚ. ಇದಿಷ್ಟಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಮೊಸರು ಹಾಕ್ತಿದ್ದೀವಿ. ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಚಿಕನ್ ಹಾಕ್ತಿದ್ದೀವಿ ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ ಹಾಕಿದ್ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಸೊ ಅದಕ್ಕೆ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಲಾಸ್ಟು ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀವಿ. ಸೊ ಫೈನಲ್ ಆಗಿ ನಿಂಬೆಹಣ್ಣು ಹಿಂಡ್ತಿದ್ದೀವಿ. ಸೊ ಫೈನಲ್ ಆಗಿ ಚಿಕನ್ ಫ್ರೈ ರೆಡಿಯಾಗಿದೆ. ಸೊ ಬಿರಿಯಾನಿ ಕೂಡ ರೆಡಿಯಾಗಿದೆ. ಪ್ಲೇಟಿಗೆ ಸರ್ವ್ ಮಾಡ್ತೀವಿ ಚಿಕನ್ ಫ್ರೈ ಮತ್ತು ಚಿಕನ್ ಬಿರಿಯಾನಿ. ಸೊ ಫೈನಲ್ ಆಗಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ರೆಡಿಯಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೈನಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ 5000 ಫಾಲೋವರ್ಸ್ ಆಗಬೇಕು ಅಂತ ತುಂಬ ಆಸೆ ಇದೆ. ಸೊ ಎಲ್ಲರೂ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.